So guys, welcome back with another videos. ನಾನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ ಬನ್ನಿ. ಮಜಾ ಟಾಕೀಸ್
ಕಂಪನಿ ಬಂತು ಮಜಾ ಮಂದಿ ಮಜಾ ಟಾಕೀಸ್ನ ಶುರು ಮಾಡ್ತಾ ಇದೀವಿ.
ಎಷ್ಟೊಂದು ಜನ ಒಳ್ಳೆ ಕಾಂಬೋ,
ಅದ್ ಹೇಳ್ಬೇಕಾ? ಟೆಲಿಕಾಸ್ಟ್ ಮಾಡಲ್ಲ ಹೇಳಿದ್ರೆ. ಅಜ್ಜಿ ಯಾವ ಗೆಟಪ್ ಕೊಟ್ರು ನಾನೇ.
ಸೂಪರ್ ಅಲ್ಲ?
ಮಗಲೇ ಮಗ ಅಲ್ಲ, ಮಗಳು ಅಲ್ಲ, ಒಳಗೊಂದ್ ಮಗ ಅವನೇ.
ಹನುಮಂತನ್ ತರ ಮುಗ್ಧ.
ಅವನು ಯಾರೋ ಮುಗ್ದ ಅಂತ ಹೇಳ್ದ. ಫೆಬ್ರವರಿ 1 ಮಜಾ ಟಾಕೀಸ್ ಮಾತ್ರ ಕರೆಕ್ಟ್ ಆಗಿ ಹೇಳ್ಬಿಟ್ಟೆ. ಮೈ ವಿಶ್ವ.
ಮಸ್ತಲ್ಲ ಇವ್ರ ಕಾಂಬೋ.
ಇಂದು ರಾತ್ರಿ 9:30ಕ್ಕೆ.
ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಸಖತ್ತಾಗಿರೋ ಮಜಾ ಅಂತೂ ಸಿಗುತ್ತೆ ಅಂತ ಅನಿಸುತ್ತೆ. ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಎನರ್ಜಿಲಿದ್ದಾರೆ. ಆ್ಯಂಡ್ ಒಂದು ಒಳ್ಳೆ ಎಪಿಸೋಡ್ ಲೋಡಿಂಗ್ ಅಂತ ನನ್ನ ಪ್ರಕಾರ ಅಂತ ಅನ್ಸುತ್ತಪ್ಪ. ಆ್ಯಂಡ್ ನಾನು ನಿನ್ನೆ ಕೂಡ ಹೇಳಿದ್ದೆ ಮಜಾ ಟಾಕೀಸಲ್ಲಿ ಬರ್ತಾರೆ ಅಂತ, ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ತುಂಬ ಖುಷಿ ಪಡುವಂಥ ವಿಷಯ ಏನಪ್ಪ ಅಂದರೆ ಮತ್ತೆ ಮಜಾ ಟಾಕೀಸ್ ಶುರುವಾಗ್ತಿರೋದು. ಒಂದು ಟೈಮಲ್ಲಿ ಪ್ರತಿಯೊಬ್ಬರು ಮನೇಲೂ ಕೂಡ ಮಿಸ್ ಇಲ್ಲದಂತೆ ಮಜಾ ಟಾಕೀಸ್ ನೋಡ್ತಾ ಇದ್ವಿ. ನನಗಂತೂ ಫೇವ್ರೇಟ್ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಒಂಥರ ಒಳ್ಳೆ ಪ್ಯಾಟರ್ನ ಫಾಲೋ ಮಾಡ್ಕೊಂಡು ಹೋಗ್ತಿದ್ರು. ಬಟ್ ಯಾಕೆ ಸಡನ್ನಾಗಿ ಸ್ಟಾಪ್ ಮಾಡೋದು ಕತೆ ಗೊತ್ತಿಲ್ಲ. ಬಟ್ ಸ್ಟಾಪ್ ಆದಮೇಲೆ ಬೇಜಾರಾಗಿತ್ತು. ಆ್ಯಂಡ್ ನನಗೆ ಇಷ್ಟ ಆಗಿದಂಥ ಒಂದು ಶೋ ಮತ್ತೆ ಶುರು ಆಗ್ತದೆ, ಅದು ಕೂಡ ಫೆಬ್ರವರಿ 1ನೇ ತಾರೀಕಿಂದ. ಆ್ಯಂಡ್ ಅಲ್ಲಿ ಪ್ರತಿ ಒಂದು ವಿಷಯಗಳು ಕೂಡ ತುಂಬ ಇಂಟ್ರೆಸ್ಟಿಂಗ್ ಇರ್ತಿತ್ತು. ಕಾಮಿಡಿ ಆಗ್ಬೋದು, ಮತ್ತು ಗೆಸ್ಟ್ಗಳನ್ನ ಕರೆಸಿದ್ದಂಥದ್ದು, ಅವರ ಒಂದು ಅನುಭವಗಳು ಎಲ್ಲ ಮಸ್ತಿತ್ತು. ನೈಸ್ ಗುರು. ಆ್ಯಂಡ್ ಈ ಸಲ ತುಂಬ ಜಾಸ್ತಿ ಜನ ಇರುವಂಥದ್ದು, ಪ್ರೀವಿಯಸ್ ಸೀಸನ್ಗಿಂತ ಇವಾಗ ಜಾಸ್ತಿ ಜನ ಇರೋ ರೀತಿ ಕಾಣಿಸ್ತದೆ. ಸಖತ್ತಾಗಿ ಸೆಟ್ ಮಾಡಿದ್ದಾರೆ ಎಲ್ಲರನ್ನೂ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಕೂಳೆ ಕೊಡೋರೆ, ಸಖತ್ತಾಗಿ ಎಂಜಾಯ್ ಮಾಡುವಂಥವ್ರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಏನಪ್ಪ ಅಂದರೆ ಒಂದು ಟ್ಯಾಲೆಂಟ್ ಇತ್ತಂದರೆ ಎಲ್ಲರೂ ಜೀವನ ಮಾಡ್ಕೋಬೋದು ಅನ್ನೋ ರೀತಿ ಪ್ರೂವ್ ಆಗ್ತಿರುವಂಥದ್ದು. ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ರಜತ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರಿಗಿಂತ ಹೆಚ್ಚಾಗಿ. ಆ್ಯಂಡ್ ರಜತ್ ಕೂಡ ನೆಕ್ಸ್ಟ್ ಹೋದರೂ ಹೋಗ್ಬೋದೇನೋ ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ಸ್ಪರ್ಧಿಗಳು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಒಳ್ಳೇದಾಗಲಿ. ಆ್ಯಂಡ್ ತುಂಬ ಮಿಸ್ ಮಾಡ್ಕೊಂಡಿದ್ದಂಥ ಶೋ ಮತ್ತೆ ಶುರುವಾಗ್ತದೆ. ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ಶೋಲ್ಲಿ ಕೂಡ ತುಂಬ ಜನ ಮಿಸ್ ಮಾಡ್ಕೋತೀವಿ, ಏನು ಮಾಡೋಕ್ಕಾಗಲ್ಲ, ಜೀವನ ಇರಲಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ. ಆಲ್ the best ಹೇಳೋಣ ಮಜಾ ಟಾಕೀಸ್ಗೆ. ಸಿಗೋಣ ಮತ್ತೆ. Thank you guys, love you guys, bye.